ಡ್ಯಾಡಿ ವಿನ್ ಆಗ್ತಾರೆ ಅನ್ನುವ sudeep ಸರ್ ಕೂಡ ಅವ್ರಿಗೆ.
ಯಾಕೆಂದ್ರೆ ಅದೇ ಲಾಸ್ಟ್ ಡೇ ಫೋನ್ ಮಾಡಿದ್ರು pratham ಅವರು. ನಾಲ್ಕು ನಿಮಿಷ ಒಂದು ಸೈಲೆನ್ಸ್ ಇತ್ತು.
ಸೊ ಈಗಲೂ ನನಗೆ ಗೂಸ್ ಬಂಪ್ಸ್ ಬರುತ್ತೆ.
ಆ ಮುಖ್ಯದ್ವಾರದಿಂದ ಹೊರಗೆ ಬಂದ್ಮೇಲೆ it is over.
Last ನೀವು ಫಿನಾಲೆ ಸ್ಟೇಜ್ ಅಲ್ಲಿ ಇದ್ದಾಗ ಅಫ್ಕೋರ್ಸ್ ಯಾವುದೇ ಮಗ ಆದ್ರೂ ಕೂಡ ನನ್ನ ಡ್ಯಾಡಿ ವಿನ್ ಆಗ್ತಾರೆ ಅನ್ನುವಂತ ಒಂದಿರುತ್ತೆ.
Yes
ಅಂಡ್ ನಿಮ್ಮ ವೈಫ್ ಕೂಡ ವಿನ್ನಿಂಗ್ ಮೂಮೆಂಟಿಗೆ ಕಾಯ್ತಾ ಇದ್ರು. ಬಟ್ ಎಲ್ಲೋ ಒಂದ್ ಕಡೆ ನೀವು ಫೋರ್ತ್ ಪ್ಲೇಸ್ಗೆ ಆಚೆ ಬಂದಾಗ ನಿಮ್ಮ ಮಗ ಅಳೋದಕ್ಕೆ ಶುರು ಮಾಡ್ತಾರೆ ಅಂಡ್ ನಿಮ್ಮ ಹತ್ರ ಬರ್ತಾರೆ. ಅಂಡ್ sudeep ಸರ್ ಕೂಡ ಅವ್ರಿಗೆ ಏನು it's okay ಅಂತ ಹೇಳಿ ಒಂದು ಸಮಾಧಾನ ಮಾಡ್ತಾರೆ.
S
ಆ ಆ ಮೂಮೆಂಟ್ ನ ಇವಾಗ ನಮ್ ಜೊತೆ ಹಂಚಿಕೊಳ್ಳೋದಾದ್ರೆ ಸರ್?
ಅಂದರೆ see, when I came out also I had nothing in my head. ನನಗೆ ಆ ಟೆನ್ಷನ್ ಇರಲಿಲ್ಲ, ಅಥವಾ ಅಯ್ಯೋ ಎಲಿಮಿನೇಟ್ ಆಗೋಗ್ಬಿಟ್ನಲ್ಲ ಅನ್ನೋದು ನನಗೆ ಎಲ್ಲೂ ಬೇಜಾರು ಇರಲಿಲ್ಲ. ಯಾಕೆಂದರೆ ಅದೇ ಲಾಸ್ಟ್ ಡೇ. ಎಲಿಮಿನೇಟ್ ಆಗಿ ಬಂದು ಇನ್ನೊಂದಷ್ಟು ಜನ ಒಳಗಡೆ ಉಳ್ಕೊಂಡು ಇನ್ನೊಂದಷ್ಟು ಜರ್ನಿ ಬಾಕಿ ಇದೆ ಅಂದಾಗ ಬೇಜಾರಾಗೋದು. ಬಟ್ ಆ ದಿನ ಎಲ್ಲರಿಗೂ last day. Only thing was ಒಂದು ಟೈಟಲ್ ಒಂದು ಇರಲಿಲ್ಲ ಅನ್ನೋದು. ಬಟ್ ಹೊರಗಡೆ ಬಂದಾಗ ಜನರು ನನಗೆ ಇವ್ರು ಫೋನ್ ಮಾಡಿದರು, pratham ಅವರು, ನೀವು ಎಲಿಮಿನೇಟ್ ಆಗಿದ ತಕ್ಷಣ ಒಂದು ಮೂರ್ನಾಲ್ಕು ನಿಮಿಷ ಒಂದು ಸೈಲೆನ್ಸ್ ಇತ್ತು.
Seriously sir, oh my god, ಅದಂತೂ ಮಾತ್ರ ಈಗಲೂ ನನಗೆ ಗೂಸ್ ಬಂಪ್ಸ್ ಬರುತ್ತೆ ಇನ್ಸಿಡೆಂಟ್.
ಸಿ, ಆ silence you know shows how much people loved me ಅಂದ್ಬಿಟ್ಟು. ಸೊ ನನ್ಗೆ ಹೊರಗೆ ಬಂದಿದ ತಕ್ಷಣ ಸ್ಟೇಜ್ನಲ್ಲೂ ಕೂಡ ಇನ್ನು ಕಣ್ ಕಟ್ಕೊಂಡು ಹೊರಗಡೆ ಬರ್ತಾ ಇರುವಾಗ they started clapping. ಅದು ನನ್ನ ಕಿವಿಗೆ ಬೀಳ್ತಾ ಇತ್ತು. ಸೊ ಹೊರಗಡೆ ಬಂದು ಕಣ್ ತೆಗೆದು ಸ್ಟೇಜ್ ಮೇಲೆ ನಡ್ಕೊಂಡು ಬಂದಾಗ the way Sudeep sir you know welcome me, ಅವ್ರು ಅಲ್ಲಿದ್ದಿದ್ದ ಜನ ತುಂಬ ಪ್ರೀತಿ ಕೊಟ್ಟಿದ್ದಾರೆ ಮ್ಯಾಮ್. ನನ್ನ ಮಗ ಅಳ್ತಾ ಇದ್ದು ನೋಡಿದೆ, ನನ್ನ ಹೆಂಡತಿ ಅಳ್ತಾ ಇದ್ದು ನೋಡಿದೆ, ತುಂಬ ಬೇಜಾರಾಯಿತು ಅವ್ರು ಅಳ್ತಾ ಇದ್ದು ನೋಡಿ. ಬಟ್ then ಒಂದ್ಸಲಿ ಆ ಮುಖ್ಯದ್ವಾರದಿಂದ ಹೊರಗೆ ಬಂದಮೇಲೆ it is over. ಅದ್ರ ಬಗ್ಗೆ ಯೋಚನೆ ಮಾಡಿನೂ ಪ್ರಯೋಜನ ಇಲ್ಲ, ಅಥವಾ ಅದ್ರ ಬಗ್ಗೆ ಒಂದು ಬೇಜಾರು ಮಾಡಿಕೊಂಡು ಪ್ರಯೋಜನ ಇಲ್ಲ. ನೆಕ್ಸ್ಟ್ ಏನು ಮಾಡಬೇಕು ಅನ್ನೋದೇ ನನ್ನ ತಲೆನಲ್ಲಿ ಇದ್ದಿದ್ದು. And Sudeep sir, because he's got such a sweet heart, ನನ್ನ ಮಗನ್ನ ಕರೆದು ಹಗ್ ಮಾಡಿದ್ರು and he gave a moment on the stage. So ತುಂಬ ಖುಷಿ ಆಯಿತು ಅದು ಆ ಟೈಮ್. ಆ್ಯಂಡ್ ಎಲಿಮಿನೇಟ್ ಆಗಿ ಬಂದಿರೋದನ್ನು ಸಾಕಷ್ಟು ವೀಡಿಯೋಗಳು ನೋಡ್ತಾ ಇದ್ದೀನಿ. ನನಗೆ ಒಂಥರ ಬೇಜಾರಾಗ್ತಾ ಇದೆ, ಇಷ್ಟು ಬೇಜಾರು ಮಾಡ್ಕೊಂಡಿದ್ದಾರಾ ಅಂತ ಅಂದ್ಬಿಟ್ಟು. So
ನಿಜವಾಗ್ಲೂ ಸರ್, ನಿಜವಾಗ್ಲೂ.
I had a great time ma'am, totally. Hundred and twelve days elimination ಆದಮೇಲೂ, eliminate ಆಗಿ ಹೊರಗೆ ಬಂದ ಮೇಲೂ, and till now I am having good fun.